ಸುಮಂತ್ ನೋಡಿ ಗೈಸ್, ಸುಮಂತ್ ನೋಡಿ ಗೈಸ್, ದಂಡೆ ಇಳುಕ್ ಹೋಗಿ ನಾನು ಕ್ಯಾಮ್ರಾ ಲೇಟ್ ಆನ್ ಮಾಡಿದೆ.
ನಿನ್ನಿಂದ ಎಷ್ಟೆಲ್ಲ ಆನಂದ ಏನೆಲ್ಲ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ಪೂಜಾರಿ.
ನಾನು ಸುಮಂತ್.
ಸೊ ಗೈಸ್, ಇವತ್ತೊಂದು ಹಿಸ್ಟೋರಿಕಲ್ ಅಂದರೆ ಇನ್ನೂ ಯಾರು ಎಕ್ಸ್ಪ್ಲೋರೇ ಮಾಡಲ್ಲ ಮತ್ತು ಇದು ಯಾವ ಪ್ಲೇಸ್ ಅಂತಲೂ ಹೇಳೋಕ್ಕಾತಿಲ್ಲ ನಮಗೆ. ಎಂತಕಂದರೆ ಇದು ಯಾರೋ ರಾಜರ ಕಾಲದ, ಬಟ್ ಈಗ ಯಾರೋ ಅವರು ಕಂಡಿರೋ ಜಾಗ. ಸೊ ಅಂದರೆ ವಶ ಅವರಿಗೆ ಅವರ ಅಜ್ಜ ಅಜ್ಜಂಗೆಲ್ಲ ಕೊಟ್ಟು ಬಂದಿತ್ತೇನೋ, ನಮ್ಗೆ ಗೊತ್ತಿಲ್ಲ. ಬಟ್ ನಾವು ಹುಡ್ಕೋಕೆ ಬಂದಿತ್ತ ಎಂಥವ್ರು ರಾಜರ ಕಾಲ ಸಿಕ್ಕತ್ತಾ ಅಂತ. ಸೊ ನಂಗೆ ಈ ಪ್ಲೇಸ್ ನನಗೆ ಸುಮಂತನೇ ತೋರ್ಸದ್ದು. ಸೊ ಇದ್ರ ಬಗ್ಗೆ ಎಲ್ಲ ಅವನೇ ಕರ್ಕ ಬಂದದ್ದು ಅವನೇ. ಸೊ ಅದಕ್ಕೆ ಇವತ್ತು ಆಲ್ಮೋಸ್ಟ್ ಎಲ್ಲ ವಿಡಿಯೋ ಅವನೇ ಎಕ್ಸ್ಪ್ಲೇನ್ ಮಾಡ್ತಾ. ಸೊ ಒಂದೊಂದೇ ತೋರಿಸ್ತೋ ಕಣಿ ಗೈಸ್. ಇದು ನಿಮ್ಗೆ ಯಾವುದು ಹಾಡಿ ಗುಡ್ಡೆಂಗೆ ನಿಂತ್ಕೊಂಡು ನಾವು ಮಾತಾಡ್ದಂಗೆ ಇತ್ತು. ಬಟ್ ಇಲ್ಲೊಂದು ಇನ್ನು ಒಂದೊಂದು ಇತ್ತಲ್ಲ, ಈಗ ನಾವು ಕರೆಕ್ಟ್ ನಿಂತ್ಕೊಂಡಿತ್ತಲ್ಲ, ಅದು ಹಳೆ ಕಾಲ ರಾಜರು ಇತ್ರಲ್ಲ, ಅವ್ರ ಕೋಟೆ ಸುತ್ತ ಯಾರು ಅಟ್ಯಾಕ್ ಮಾಡೋಕ್ಕಾಗಂತ ಇದ್ರ ಥರ ಮೋರಿ ಥರ ಮಾಡಿರ್ತಾರಲ್ಲ ನೀರು ತುಂಬಿಸಿ, ಅದರಲ್ಲಿತ್ತು. ಈಗ ಇದ್ರ ಬಗ್ಗೆ ಫುಲ್ ಸುಮಂತ ತೋರಿಸ್ತಾ ಆಯ್ತಾ. ಓಕೆ ಗಾಯ್ಸ್, ಬನ್ನಿ ಗೈಸ್. ಈಗ ಎಂತ ಗೊತ್ತಾ, ನಾವೀಗ ಎಲ್ಲಿತ್ತಂದ್ರೆ ಈ ರಾಜ ಅರಮನೆ ಇರುತ್ತಲ್ಲ, ಅರಮನೆ ಮತ್ತೆ ಅವ್ರ ಕೋಟೆದು ಸುತ್ತ ಅವರು ಇದು ನಾರ್ಮಲ್ ಆಗಿ ಹೊಳಿ ತರ ಎಲ್ಲ ಚಾನಲ್ ತರ ಕ್ರಿಯೇಟ್ ಮಾಡಿ ಆಮೇಲೆ ಸೈನಿಕರನ್ನ ಮೇಲೆ ನಿಲ್ಸಿರ್ತಾರಲ್ಲ ಹೈಟ್ ಎಲ್ಲ ಇದ್ ಮಾಡಿ ಫುಲ್ ದಂಡೆ ತರ ಕಟ್ಟಿ ಅಲ್ಲಿತ್ತು ಕರೆಕ್ಟ್. ಇದು ಕರೆಕ್ಟ್ ಸುಮನ್ ತೋರ್ಸು, ಇದು ರಾಜ್ರದ್ದು ಈ ಹಳೆ ಕಾಲದಂಗೆ ಇಲ್ಲ ಫುಲ್ ನೀರ್ ತುಂಬಿಸಿ ಬೇರೆ ಆಚೆ ಆಚೆ ಸೈಡ್ ಎನಿಮೀಸ್ ಬತ್ರಲ್ಲ, ಅವ್ರು ಅಟ್ಯಾಕ್ ಮಾಡೋಕಾಗ ಅಂತ ಮಾಡದ್ದಿದು. ಸೊ ನಿಮ್ಗೆ ನಮ್ದು ನೀವು ಅನ್ಸ್ಕೊಂಡಿರ್ತೀರಿ ನಾವು ಒಟ್ರಾಸಿ ಮಾತಾಡುತ್ತಂತ, ಬಟ್ ನಾವು ಪ್ರೂಫ್ ಇತ್ತು ಮತ್ತಿತ್ತಲ್ಲ ನಮ್ಗೆ ಯೂಸಿಗೋಸ್ಕರ ಎಂತ ಸುಳ್ಳು ಹೇಳಿ ಮಾಡ್ಕಂತ ಏನಿಲ್ಲ. ನಿಮ್ ತೋರ್ಸತ್ ಕಾಣಿ, ಇದು ಕಾಣಿ, ಇದು ಅವರು ಯಾವ ತರ ಪ್ಲಾನ್ ಹಾಕಿರ ಅಂದ್ರೆ ಇದೆಲ್ಲ ಸ್ಟಾರ್ಟಿಂಗ್ ಮಣ್ಣಲ್ಲೇ ಮಾಡಿರ. ಮಣ್ಣಂದ್ರೆ ಗಟ್ಟಿ ಒಟ್ರಾಸಿ ಗಟ್ಟಿತ್ತಿದ. ಈಗ ನಾರ್ಮಲ್ ಆಗಿ ತುಂಬಾ ಸ್ಟ್ರೆಂತ್ ಹಾಕ್ರೆ ಮಾತ್ರ ಕಟ್ಟಾತಿತ್ತ. ಆದ್ರೆ ಮೇಲ್ ಮೇಲೆ ಏರ್ಸಿದಾಗ ಅಲ್ಲಿ ಮೇಲೆಲ್ಲ ಕಾಣಿ, ಸುಮಂತ್ ಮೇಲ್ ತೋರ್ಸಿ ಈಚೆ ಸೈಡ್ ಅಲ್ಲಿ ಮೇಲೆಲ್ಲ ಕಾಣಿ, ನಿಮ್ಗೆ ಇಟ್ಕಿ ಟೈಪ್ ಅಲ್ಲಿ ಕಟ್ಕೊಂಡು ಫುಲ್ ಕವರ್ ಮಾಡಿದ್ದೀರಿ. ಈಗ ಅಂತಂದ್ರೆ ಅದು ತುಂಬಾ ಹೈಟ್ ಅಲ್ಲಿ ಇಲ್ಲ, ನಿಮ್ಗೆ ಒಂದೆರಡು ಲೇಯರ್ ಮಾತ್ರ ತೋರ್ಸುತ್ತೆ. ಮೊದ್ಲು ಪುಟಿಗಿತ್ತಲ್ಲ, ಮೊದ್ಲು ನಾವು ಇತ್ತಲ್ಲ, ನಮ್ಕಿಂತ ದೊಡ್ಡವ್ರು ಇತ್ರಲ್ಲ, ನಮ್ಮ ಅಪ್ಪ ಅಮ್ಮ ಅವರು ಆ ಕಾಲದೆಲ್ಲ ಹೆಂಗಿತ್ತಂದ್ರೆ ಇದು ಫುಲ್ ಹೈಟ್ ಅಲ್ಲಿ ಇತ್ತಂದ್ರ. ಈಗ ಟೈಮ್ ತುಂಬಾ ಟೈಮ್ ಆಯ್ತಲ್ಲ, ಸೊ ಅದನ್ನ ಅಳ್ದೋಯ್ತು. ರಾಜರ ಆಳ್ವಿಕೆ ಎಲ್ಲ ಹೆಂಗೋ ಎಂಡ್ ಆಯ್ತಲ್ಲ. ಮತ್ತೆ ಇದು ಅಟ್ಯಾಕ್ ಆಗಿತ್ತು ಲಾಸ್ಟಿಗೆ. ಅಟ್ಯಾಕ್ ಆಗಿ ಆಲ್ಮೋಸ್ಟ್ ಇಲ್ಲಿ ಸೈನಿಕರು ಸತ್ತದ್ದು ಅದೆಲ್ಲ ಆದ್ಮೇಲೆ ಮತ್ತೆ ಇದ್ರ ಕೋಟೆ ಆಲ್ಮೋಸ್ಟ್ ಧ್ವಂಸ ಆಗಿ ಹೋಯ್ತು. ಸೊ ಅದಕ್ಕೆ ನಮ್ಗೆ ಇದು ರೇರ್ ಇದ್ರದ್ದು ಅಂತ ಕುರುಹುಗಳು ಸಿಕ್ಕತ್ತಲ್ಲ, ಅದು ರೇಸ್ ತುಂಬಾ ಇಲ್ಲ, ರೇರ್ ಸಿಕ್ತಿತ್ತು. ಬಟ್ ನಮ್ಗೆ ಹೆಚ್ಚು ಸಿಗ್ತಾರೆ ನಾವು ಈ ಇದಿತ್ತಲ್ಲ ಸುತ್ತ, ಇದ್ರ ಸುತ್ತನೂ ನಿಮ್ಗೆ ಇದೇ ತರ ಕಟ್ಟಿದ್ದು ನಿಮ್ಗೆ ಸಿಕ್ಕತ್ತು. ಇದನ್ನ ನಾವು ಆಚೆ ಪಾಸ್ ಆಯ್ಕ್ ನೀವೇ ಕಾಣಿ. ಈಗ ಒಂದ್ಸರಿ ಈಗ ನಮ್ಗೆ ಇದನ್ನ ಪಾಸ್ ಆಯ್ಕರೆ ಇಲ್ಲೂ ಸ್ಟೆಪ್ಸ್ ಎಂತದೂ ಇಲ್ಲ. ಇದನ್ನೇ ಹತ್ಕೊಯ್ಕ್, ಇದನ್ನೇ ಹತ್ಕೊಯ್ಕಂದ್ರೆ ನಾವು ಎಂತ, ನಾವಿವತ್ತು ಯಾವ್ದೋ ಪ್ಲಾನ್ ಇಲ್ದೆ ಬಂದದ್ದಲ್ಲ, ರೋಪ್ ಗೀಪ್ ಎಂತದೂ ಇಲ್ಲ. ಕಾಣಿ ಇಲ್ಲ, ಇಂಥ ಮುಳ್ಳೆ ಬರೀ, ಇಂಥ ಮುಳ್ಳೆಲ್ಲ ಚುಚ್ರೆ ಬರೀ ನಂಜು. ಸೊ ಅದಕ್ಕೆ ನಾವು ಪ್ಲಾನ್ ಇಲ್ಲ, ಆದ್ರೂ ಟ್ರೈ ಮಾಡುತ್ತೆ ಆಚೆ ಹಾಪಕ್ಕೆ. ಹೋಗಿ ಎಷ್ಟು ಕವರ್ ಮಾಡೋಕ ಕಾಂತ. ಬಟ್ ಒಂದೆಂತ ಅಂದ್ರೆ ಇಲ್ಲಿ ಹೆಚ್ಚು ಕವರ್ ಮಾಡ್ಕೊಂಬ ಕಾತಿಲ್ಲ. ಎಂತಕಂದ್ರೆ ಫುಲ್ ಈಗ ತುಂಬಾ ಟೈಮ್ ಆಯ್ತಲ್ಲ, ಯಾರು ಜನ ಓಡಾಡುದೇ ಇಲ್ಲ ಯಾರು. ಸೊ ಅದಕ್ಕೋಸ್ಕರ ಇತ್ತಲ್ಲ, ಅಲ್ಲೇ ಇದೆಲ್ಲ ಇತ್ತಲ್ಲ, ಫುಲ್ ಹಳು ಹಳು ಅಂತಾರಲ್ಲ, ಗಿಡಗಳೆಲ್ಲ ಬೆಳೆದು ನಡೆದಾಡಕ್ಕೂ ಕೈ ಕಾಲು ಹಾಕೋಕ್ಕೂ ಆತಿಲ್ಲ, ಓಡಾಡಕ್ಕೂ ಆತಿಲ್ಲ. ಅಂತಂದ್ರೆ ಫುಲ್ ಮುಳ್ಳೆಲ್ಲ ಬೆಳೆದಿತ್ತ. ಸೊ ಅದಕ್ಕೆ ಈಗ ನಾವು ಆಚೆ ಹಾಪಕ್ಕೆ ಟ್ರೈ ಮಾಡುವ ಅಷ್ಟೇ, ಆತ ಎಲ್ಲ ಗೊತ್ತಿಲ್ಲ, ಟ್ರೈ ಮಾಡೋದು ನಮ್ ಬೆಸ್ಟ್ ಕೊಡು. ಗೈಸ್, ಎಂತ ಗೊತ್ತಾ, ನಾವ್ ಹೀಗೆ ಎಲ್ಲರೂ ಹತ್ತಕ್ಕೆ ಈಸಿ ಆಗ್ತಂತ ಇದು ಮೇಲೆ ಹತ್ಕೋಯ್ಕಲ್ಲ, ಅದಕ್ಕೆ ಟ್ರೈ ಮಾಡ್ತೀವಿ ಆಯ್ತಾ. ಬಟ್ ಇಲ್ಲೊಂದು ಕಾಣಿ, ಇಲ್ಲ ಹಳೆ ಕಾಲದ ಯಾವ್ದೊಂದು ಮಡಿಕೆ ಪೀಸ್ ಇತ್ತು. ಇದು ಎಂತ್ರದ್ದಂತ ಗೊತ್ತಿಲ್ಲ ನಮಗೂ ಸಹ. ಮತ್ತೆ ನೀವು ಇಲ್ಲ ಈಚೆ ಸೈಡ್ ಎಲ್ಲ ನೋಡಿದರೆ, ನಾವೀಗ ಎಂತದ್ದು ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲದೆ ಬಂದದಲ್ಲ. ಸೊ ಇಲ್ಲೆಲ್ಲ ಬರೀ ಪ್ರಾಣಿಗಳಿದ್ದು. ಇಲ್ಲಿ ಅಂತಂದ್ರೆ ಇಲ್ಲಿ ಹಾವು, ಉಡ, ಜಿಂಕೆ, ಹಂದಿ ಅಂತೂ ತುಂಬಾ ಇತ್ತು. ಸೊ ಅದಕ್ಕೆ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಕೆ, ಅಂತಂದ್ರೆ ಬಂದು ಒಂದೇ ಸರಿ ಅಟ್ಯಾಕ್ ಮಾಡುತ್ತಲ್ಲ. ಸೊ ಅದಕ್ಕೆ ನೀವೆಲ್ಲೇ ಕಂಡ್ರು ಇಲ್ಲಿ ಹಾವಿನ ಹುಂತ ಮತ್ತೆ ಇತ್ತಲ್ಲ, ಆ ಸಣ್ಣ ಸಣ್ಣ ರಂಧ್ರ ಮಾಡಿ ಅದಕ್ಕೆ ಎಂತ ಅಂದ್ರೆ ಕಾಣಿ, ಈಚೆ ಸೈಡ್ ನಮ್ ಸೈಡಲ್ಲಿ ಹರ್ಗ, ಉಡ ಆ ತರದಂತ್ರ. ನಿಮ್ದು ನೀವೆಲ್ಲಿಂದೆಲ್ಲ ವಿಡಿಯೋಸ್ ಕಾಣ್ತಿದ್ರಿ ಅಂತ ಗೊತ್ತಿಲ್ಲ. ಸೊ ಆ ತರದ್ ಬರೀ ಅಂತದ್ದೇ ಇರೋದು. ಸೊ ನಾವು ಎಷ್ಟತ್ತ ಅಷ್ಟು ಬೇಗ ಇಲ್ಲಿ ಕವರ್ ಮಾಡಿ ಹೋಯ್ಕ, ಮತ್ತೆ ಕೇರ್ಫುಲ್ ಆಗಿರ್ಕ. ಎಂತಕಂದ್ರೆ ನೀವು ಇಲ್ಲಿ ನೆಲ ಕಾಣಿ, ಬರೀ ಈ ಎಲೆ, ಒಣದ ಎಲೆ ಇರುತ್ತಲ್ಲ, ಅದರಿಂದ ಕವರ್ ಆಯ್ತು. ಎಷ್ಟಂದ್ರೆ ಎಲ್ಲಿ ಅಂತ ಇತ್ತು, ಏನ್ ಎಂತದ್ದು ಗೊತ್ತಾತಿಲ್ಲ. ಫುಲ್ ಫುಲ್ ಅಂದ್ರೆ ಫುಲ್, ಯಾರು ಇಲ್ಲಿ ಓಡಾಡೋದು ಇಲ್ಲ ಅಂದ್ರ. ಸೊ ಅದಕ್ಕೆ ಎಲ್ಲ ದಾರಿ ಗಿರಿ ಮುಚ್ಚಿ ಹೋಯ್ತು. ನಾವು ಎಲ್ಲೆಲ್ಲ ಎಲ್ಲೆಲ್ಲ ಹತ್ತಿ ಎಲ್ಲೆಲ್ಲ ಹಾರ್ಕೊಂಡ್ ಬಂದಿತ್ತಿಲ್ಲ. ಸೊ ವಿಡಿಯೋ ಮಾಡ್ಕಂತ ರೀಸನ್ಗೋಸ್ಕರ. ಸೊ ನಿಮ್ like, share and support ಬೇಕೆ. ಇಂಥದ್ದು ತುಂಬಾ ತುಂಬಾ ಎಕ್ಸ್ಪ್ಲೋರ್ ಮಾಡ್ತಾ ಇರುತ್ತೆ, ತುಂಬಾ ತುಂಬಾ ಪ್ಲೇಸಿಗೆ ಹೋಗುತ್ತೆ. ಸೊ ನಿಮ್ದು ಒಂದೊಂದು ಸಣ್ಣ ಸಪೋರ್ಟ್ ನಮ್ಗೆ ತುಂಬಾ ದೊಡ್ಡ ಸಪೋರ್ಟ್ ಆಗಿರುತ್ತೆ. ಸೊ ಇನ್ನು ಮುಂದೆ ಹಪ್ಪ ಬನ್ನಿ ಗೈಸ್.
ತುಂಬಾ ಟಫ್ ಆಯ್ತು ಗೈಸ್. ಫೈನಲಿ ಇಲ್ಲಿವರೆಗೆ ಬಂತು. ಈಗ. ಇಲ್ಲಿ ಬರೀ ಕಾಡು ಕಾಂಬ ಎಂತ ಆತ್ತಂತ. ಬನ್ನಿ ಹಾಪ ಗೈಸ್. ನಾವು ಈಚೆ ಬಂದಿತ್ತು. ಇಲ್ಲಿ ಕಾಣಿ, ನಾವು ಅಲ್ಲಿದ್ದಿತ್ತು, ಎಷ್ಟು ಡೌನ್ ಅಲ್ಲಿ ಇತ್ತು ಕಾಣಿ ಅದು ಪ್ಲೇಸ್. ನನ್ನ ಬ್ಯಾಗ್ ಓಲ್ ಇಟ್ಟಿದ್ದೆ, ನಾವು ಮೇಲೆ ತರಲಿಲ್ಲ. ಸೊ ಇಲ್ಲೆಲ್ಲ ಜಾಗ ಕಾಣಿ, ಫುಲ್ ಹೊಳು ಬೆಳ್ಕೊಂಡಿತ್ತು. ಸುಮಂತ್ ನೋಡಿ, ಈಗ ಮುಂದೆ ಹಾಪ ಎಂತೆಲ್ಲ ಆತಂತ ಗೊತ್ತಿಲ್ಲ, ಟ್ರೈ ಮಾಡುವ. ಎಷ್ಟು ಕ್ಯಾಪ್ಚರ್ ಮಾಡೋಕತ್ತ ಅಷ್ಟು ಕ್ಯಾಪ್ಚರ್ ಮಾಡುವ. ಎಂತರು ನಮಗೂ ಕ್ಯೂರಿಯಾಸಿಟಿ ಇಪ್ಪುದು ಅಂತಂದ್ರೆ ಎಂತರು ಹಳೆ ಹಳೆ ಕಾಲದ್ದು ಎಂತರು ಸಿಕ್ಕರೆ ಅಂತ. ಬಟ್ ಎಂತ ಸಿಕ್ಕುತ್ತೆ ಅಂತದ್ದು ಇಲ್ಲ. ನಮ್ಗೆ ಲಕ್ಕಿದ್ರೆ ಸಿಕ್ಕುತ್ತೆ, ನಿಮ್ಗೂ ಕಾಂಬೋ ಲಕ್ಕಿದ್ರೆ ಸಿಕ್ಕುತ್ತೆ. ಸೊ ಅದೇ ಇದ್ರಲ್ಲಿ ಒಳ್ಳೆ ಒಂದು ಹೋಪ್ ಇಟ್ಕೊಂಡು ಹೋಪ. ಬನ್ನಿ ಗೈಸ್, ಒಳ್ಳೆ ಬಾ. ಅಬ್ಬಾ ಯಬ್ಬಾ, ಬರೀ ಮುಳ್ಳು. ಮೈಕೆ ಎಲ್ಲ ಫುಲ್ ಗಾಯ ಗೈಸ್. ದಾರಿನೇ ಇಲ್ಲ, ಎಲ್ಲಿಂದ ಎಲ್ಲಿಗೆ ಹೋಗ್ತದೆ ಅಂತ ಗೊತ್ತಾತಿಲ್ಲ. ಅಬ್ಬಾ. ಸುಮಂತ್ ಬಾ. ಇಲ್ಲೊಂದ್ ಸ್ವಲ್ಪ ಓಕೆ ಗೈಸ್, ಇಲ್ಲೊಂದ್ ಸ್ವಲ್ಪ ಬೆಟರ್ ಇತ್ತು. ಮುಂದೆ ದಾರಿ ಇತ್ತ ಇಲ್ಲೇ ಗೊತ್ತಿಲ್ಲ. ಅಬ್ಬಾ. ಗೈಸ್, ತುಂಬಾ ಹೊತ್ತಿಂದ ಎಲ್ಲ ದಾರಿ ಹಾಪು ಕಲಕ ಅಂತ, ಬಟ್ ಎಲ್ಲೂ ಇಲ್ಲ. ಇಲ್ಲಿ ಬರೀ ಎಂತೆಲ್ಲ ಸೌಂಡ್ ಬರ್ತಿತ್ತು. ಸೌಂಡ್ ಅಂದ್ರೆ ಹಂದಿ ಎಲ್ಲ ಹೊದ್ದ. ಬಟ್ ಅದಕ್ಕೆ ಇತ್ತಲ್ಲ, ನಾವ್ ಎಂತ ಮಾಡುವಂತ ಇತ್ತಂದ್ರೆ, ನಾವು ಕೆಳಗೆ ಆ ಹೊಂಡಕ್ಕೆ ಇಳಿದೇ ಇತ್ತಲ್ಲ, ಅದೇ ಕೋಟೆದ ಸುತ್ತ ಕಾವಲಿಗೆ ಮಾಡಿದ್ರಲ್ಲ, ಅದ್ರಂಗೆ ಮುಂದೆ ನಡ್ಕೋಪ್ಪ. ಅಲ್ಲಿ ಯಾವ್ದಾದ್ರು ಪ್ಲೇಸ್ ಸಿಕ್ಕುತ್ತ ಹಂಗೆ ಎಂತಾರು ನಮ್ ಸಣ್ಣ ಸಣ್ಣದು ಒಂದೊಂದು ಐಟಮ್ ಸಿಕ್ಕರು ಹಳೆ ಕಾಲದ್ದು, ಅದನ್ನ ನೀವು ಕ್ಯಾಪ್ಚರ್ ಮಾಡಿ ನಿಮ್ ತೋರ್ಸಕ್ ಟ್ರೈ ಮಾಡುತ್ತೆ. ಹಾಪ ಬನ್ನಿ ಗೈಸ್. ಗೈಸ್, ನಮ್ ಸೋಲ್ ಅಂತಂದ್ರೆ ಇಷ್ಟು ಸರಿ ವಿಡಿಯೋ ಮಾಡೋಕ್ ಲೈಕ್ ಮಾಡಿ ಶೂ ಇಂದ ಹಿಡ್ದು ಎಲ್ಲ ಹೈಕೋತಿತ್ತು. ಇವತ್ತು ಒಳ್ಳೆ ಮನೆ ಬದಿ ಎಲ್ಲ ತಿರುಗೋರ್ತಾರೆ, ಚಪ್ಪಲ್ ಹೈಕ ಬಂದಿತ್ತು. ಕೈ ಕಾಲಿಗೆಲ್ಲ ಮುಳ್ಳು ಕೀರಿ ಕೀರಿ ಫುಲ್ ಗಾಯ ಆಗಿ ಹೋಯ್ತು ಗೈಸ್. ಈಗ ಕೆಳಗೆ ಇಳಿಕಲ್ಲ, ಇಲ್ಲ ಇಳುಕ ಕರೆಕ್ಟ್ ವೇ ಇಲ್ಲ. ಈಗ ಒಂದ್ಸರಿ ಕೆಳಗೆ ಕೂತ್ಕೊಂಡ್ ಬಿಡುದು, ಸೀದಾ ನೆಲಕ್ಕೆ ಹೋಗಿ ಕೂತ್ಕೊಂತತ್ ಅಷ್ಟೇ. ಬನ್ನಿ ಗೈಸ್. ಅಬ್ಬಾ.
ಬೇರೆ ಕಪಡಿ. ಒಬ್ಬ. ಗೈಸ್, ಕಂಡ್ರಿ ಅಲ್ಲ ಬಾರಿ. ಸುಮಂತ್ ಬಾ. ಸುಮಂತ್ ನೋಡಿ ಗೈಸ್, ಸುಮಂತ್ ನೋಡಿ ಗೈಸ್, ದಂಡೆ ಇಳಕ್ ಹೋಗಿ ನಾನು ಕ್ಯಾಮ್ರಾ ಲೇಟ್ ಆನ್ ಮಾಡಿದೆ, ಮೇಲಿಂದ ಬಿದ್ದು ಹೇಗಾಗಿದೆ ನೋಡಿ ಗೈಸ್. ಬ್ಯಾಗ್ ಹಿಡ್ಕೊ ಸುಮಂತ್, ಹೋಗುವ. ಶೇ, ನಾ ಒಂಚೂರು 1 ಸೆಕೆಂಡ್ ಬೇಗ ಆನ್ ಮಾಡಿದ್ರು ಒಳ್ಳೆ ಸೀನ್ ಸಿಕ್ತಿತ್ತು ಗೈಸ್. ಗೈಸ್, ನಾವು ಹಿಂಗೆ ಹಾತಿತ್ತ ಅದೇ ಬೇರೆ ಸೈಡ್ ವೇ ಸಿಕ್ಕತ್ತಂತ. ಇಲ್ಲಿ ಕಾಣಿ, ಇಲ್ಲೊಂದು ಹುಂತ ಕಾಣಿ. ಹಾಗೆ ಇಲ್ಲಿ ಕಾಣಿ ಗೈಸ್, ಇಲ್ಲಿ ಎಷ್ಟು ದೊಡ್ಡದಿತ್ತು ಕಾಣಿ. ಇದು ಎಷ್ಟು ವರ್ಷದಿಂದ ಕಟ್ಟಿತೇನೋ ಅಥವಾ ಎಷ್ಟು ಹಳೆ ಕಾಲದ ಹುಂತ ಏನೋ ಗೊತ್ತಿಲ್ಲ. ಫುಲ್ ಚಿಲ್ ಸಣ್ಣದಲ್ಲ. ಈ ನೀವು ಈಚೆ ಆಂಗಲ್ ಇಂದ ಕಂಡ್ರೆ ಇಲ್ಲಿ ನೋಡಿ ಗೈಸ್, ನಿಮ್ಗೆ ವಿಡಿಯೋ ಒಂದಷ್ಟು ತೋರ್ತೋ ಇಲ್ಲ, ನಾನು ಆಲ್ಮೋಸ್ಟ್ ತೋರ್ಸೋಕೆ ಟ್ರೈ ಮಾಡ್ತೆ. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆದ್ರೆ ಎಂಡ್ ಆಗುದು ಆ ತುದಿಗೆ. ಇಷ್ಟು ದೊಡ್ಡ ಹುಂತ. ಇದ್ರಂಗೆ ಎಷ್ಟು ಎಷ್ಟು ಹಾವಿತ್ತು, ಎಂತೆಂತ ಪ್ರಾಣಿಗಳಿದ್ವು ಎಂತದೂ ಗೊತ್ತಿಲ್ಲ. ಬಟ್ ಒಟ್ಟು ಬಂದೈತಿ ಇಲ್ಲ ಹುಡ್ಕೊಂಡು. ಆಚೆ ಬ್ಯಾಕ್ ಸೈಡ್ ಹಂಗೂ ಒಂದಿತ್ತು ನೋಡಿ. ಇದು ನಾವು ಬರ್ತಿದ್ವಿ ಗೈಸ್. ಆಗ ನೀವು ಆಚೆ ಸೈಡ್ ಕಂಡ್ರಲ್ಲ, ಅದೇ ಕೋಟೆನ್ ಸುತ್ತ ಸುತ್ತ ಪ್ರೊಟೆಕ್ಷನ್ ಮಾಡೋದು. ಈಗ ಈಚೆ ಸೈಡ್ ನೋಡಿ, ಅದ್ರದ್ದು ಇನ್ನೊಂದ್ ಸೈಡ್ ಬಂದಿತ್ತು. ಇಲ್ಲೂ ಸಹ ಅದೇ ತರ ಮಾಡಿರ್ ಕಾಣಿ. ಆಚೆ ಸೈಡ್ ದಂಡಿ, ಈಚೆ ಸೈಡ್ ದಂಡಿ, ಇಲ್ಲಿ ಏರ್ಸಿರ್ ಫುಲ್. ಈಗ ಅಲ್ಲಿ ನಮ್ ಕಾಂಬುಕಾರು ಸ್ವಲ್ಪ ಎಂತಾರು ಸಿಕ್ಕುತ್ತೆ, ಬಟ್ ಇಲ್ಲ ಅಂತ ಸಿಕ್ಕುದಿಲ್ಲ. ಆಲ್ಮೋಸ್ಟ್ ಎಲ್ಲ ಹೊಡೆದಾಕಿರ. ಅಂದ್ರೆ ಅಟ್ಯಾಕ್ ಆದ್ದು ಇಲ್ಲ, ಪ್ರಕೃತಿ ಅದ್ರಷ್ಟಿಗೆ ಅದ್ರ ಚೇಂಜ್ ಆಗ್ತಲ್ಲ. ಸೊ ಅದಕ್ಕೆ ಇಲ್ಲಿ ಮರ ಗಿಡ ಎಲ್ಲ ಹುಟ್ಟಿ ಹಾಳಾದ್ದು. ಹಾಳಾದ್ದಂದ್ರೆ ಹಂಗಲ್ಲ, ಮಣ್ಣೆಲ್ಲ ಬಂದು ಆ ತರ ಎಂತದ್ದು ಗೊತ್ತಿಲ್ಲ ನಮ್ಗೆ. ಬಟ್ ಇಲ್ಲಿ ನಿಮ್ಗೆ ಕರೆಕ್ಟ್ ಅದೇ ತರ ತೋರುತ್ ಕಾಣಿ. ಮಿಡಲ್ ಅಲ್ಲಿ ನೀರು ಹೋಪಕ್ಕೆ. ಈಗ ನೀರೆಲ್ಲ ಬರ್ತಿಲ್ಲ, ಈಗ ಮೊದ್ಲು ಕಾಲದಲ್ಲಿ ಅದಾಯ್ತು. ಮಳೆಗಾಲದಲ್ಲಿ ನೀರು ತುಂಬತ್ತಂತೆ, ಬಟ್ ನಾರ್ಮಲ್ ಟೈಮಲ್ಲಿ ನೀರಿಲ್ಲ ಇಲ್ಲಿ. ಈಚೆ ಸೈಡ್ ಫುಲ್ ದಂಡಿ. ಇದು ತುಂಬಾ ಹೈಟಿಗೆ ಏರಿದಿತ್ತು ಫಸ್ಟಿಗೆ, ಈಗ ಒಡ್ದು ಇಷ್ಟಕ್ಕೆ ಬಂದಿದ್ದಿತ್ತು. ಈಚೆ ಸೈಡ್ ದಂಡಿ. ಬನ್ನಿ ಗೈಸ್, ಹೋಪ.
ಮಾತ್ರ ಒಂದ್ ಥಿಂಗ್ ಅಂತಂದ್ರೆ ಗೈಸ್, ಬೆಸ್ಟ್ ಪ್ಲೇಸ್. ಒಂಚೂರು ಬಿಸಿಲು ನೆಲಕ್ ತಾಗುದಿಲ್ಲ. ಅಂದ್ರೆ ಮಿಡಲ್ ಒಂದ್ ಸ್ವಲ್ಪ ಸ್ವಲ್ಪ ಬಿಸಿಲು ಹೊಡಿತಷ್ಟೇ, ಬಟ್ ತುಂಬಾ ಕೂಲ್ ಐತಿ ಈ ಪ್ಲೇಸ್. ಕೂಲ್ಕಿಂತ ಮತ್ತೊಂದು ಅಂತಂದ್ರೆ ಎಲ್ ಕಂಡ್ರು ಈ ಸ್ಪೈಡರ್ ಮೈ ತುಂಬಾ ಎಲ್ಲ ಹತ್ತಿ ಗಿಂತಿತ್ತೆಲ್ಲ ಬದಿ. ಫುಲ್ ಕೈಯಲ್ಲೆಲ್ಲ ಫುಲ್ ಕೆಂಪು ಕೆಂಪು ಆಯ್ತು, ರೆಡ್ ಆಯ್ತು ಕೈಯೆಲ್ಲ. ಆದ್ರೂ ವಿಡಿಯೋ ಮಾಡ್ತಿತ್ತು. ನಿಮ್ ಸಪೋರ್ಟ್ ಇರ್ಲಿ ಗೈಸ್, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡುತ್ತೆ ಗೈಸ್. ಇಲ್ಲಿ ನಡ್ಕೊ ಹೋಗ್ಬಿಟ್ಟು ಮಾತ್ರ ತುಂಬಾ ಜಾಗೃತಿ ಮಾಡಕ್. ಎಂತಂದ್ರೆ ಮಿಸ್ ಆಗಿ ಹಾವುಗಿನ ಅಥವಾ ಎಂತ ಬೇರೆ ಬೇರೆ ಪ್ರಾಣಿ ಇದ್ದು ಅದ್ರ ಮೇಲೆ ಕೈ ಕಾಲು ಹಾಕ್ರೆ ಅಷ್ಟೇ, ಆಮೇಲೆ ಅದಕ್ಕೇನ್ ಕಚ್ಚಿ ಆಮೇಲೆ ಅಂತ ಸ್ಟಾರ್ಟ್ ಆದ್ರೆ. ಸೊ ಅದಕ್ಕೆ ನಾವು ಇಲ್ಲೇ ಹತ್ಕೋಪ, ಆಚೆ ಸೈಡಿಗೆ ಹೋಪ. ಸೊ ಗೈಸ್, ಎಂತ ಅಂದ್ರೆ ನಾವು ಮಧ್ಯಾಹ್ನ ಅಲ್ಲಿ ವಿಡಿಯೋ ಮಾಡೋಕೆ ಹೋಗಿದ್ದಿತ್ತಲ್ಲ, ಅಲ್ಲಿಂದ ರಪ್ಪ ಬಂತು, ನಂಗೆ ವಿಡಿಯೋ ಎಂಡ್ ಮಾಡೋಕಾಗಿಲ್ಲ. ಎಂತಕಂದ್ರೆ ಅಲ್ಲಿ ಹಂದಿ ಇದೆಲ್ಲ ಇದಿತ್ತಲ್ಲ, ಸೌಂಡ್ ಎಲ್ಲ ಶುರು ಆಯ್ತಾ. ಮತ್ತೆ ನಮ್ಗೆ ಎಂತಕ್ಕೋ ಅಲ್ಲಿಂದ ಹಾಪ ಹಾಪ ಅನ್ಸ್ತಾ, ಸೊ ಅದಕ್ಕೆ ಎತ್ಕ ಬಂತ. ಸೊ ಇಂಥದ್ದೇ ತುಂಬ ವೀಡಿಯೋಸ್ ಬೇಕಾದ್ರೆ like, share and subscribe ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ಇನ್ನೂ ಒಳ್ಳೆ ವಿಡಿಯೋ ತತ್ತ. Okay guys, bye.